ಕರೆಕ್ಟ್ ಏಳಕ್ಕೆ ಇವ್ರು ಫೋನ್ ಎತ್ತಲಿಕ್ಕಂದ್ರೆ ತಮ್ಮ ನಾಟಕ ಮಾಡ್ತೀವೋ ಏನ್ ಯಾರು ತಂದು ಹಚ್ಚತಾರ. ಇದನ್ನೆಲ್ಲ ಕೇಳಿ ಕೇಳಿ ರಾತ್ರಿ ಎಂಟಕ್ಕೆ ನಮ್ಮ ಉಂಕಿ ನಾಗಪ್ಪನ ಫೋನ್ ಹಚ್ತಾನ. ತಮ್ಮ ಫಿಲ್ಟರ್ ನೀರು ಖಾಲಿ ಆಗ್ಯಾವು, ಹಾಲು ತೊಂದ್ ಹೋಗ್ಯದಿ, ನೀರರ ಬಿಡ್ಬಾ ಹಾಲರ ಕೊಡ್ಬಾ ತಾನ. ನಾ ಯಾರ್ದತ್ ಕೇಳಿ ನನಗಂತರೂ ಸಾಕ್ ಸಾಕಾಗಿ ಹೋಗೈತೆ. ನಾನು ಒಂದು ವಾರ ಆತ ಇದ ಪಂಚಾಯತ್ಯಾಗ ಕೆಲ್ಸಕ್ಕೆ ಸೇರಿರೋ ಮಂದಿ ನನ್ನ ಬದಲು ಹಂಗ ಮಾತಾಡೇ ಮಾತಾಡ್ತಾರ, ಅದೇನ್ ಆಗಂಗಿಲ್ಲ ಏನ್ ಹೋಗಂಗಿಲ್ಲ. ಏರ್ಲಿ ಏರ್ಲಿ ಇದ ಹಾದಿಗೆ ಯಾವ್ದೋ ಒಂದ್ ಬರಂಗ್ ಕಾಣ್ತೈತಿ, ಕಾಮ್ಗ ಸೊತ್ತು ಮಾಡ್ಕೊಂಡ ನಾವು ಅಲ್ಲೇ ಸರ್ಕಾರ ದವಾಖಾನೆ ನೀರ್ ಬಿಟ್ಕೋತ ಹಾಲು ಬಿಡ್ಕೋತ ಅಲ್ಲೇ ಇಬ್ರು ಕೂತು ಬಿಡ್ತೀವಿ. ನೋಡ್ ನಾವು ಬರ್ಲಿ ಬರ್ಲಿ ಯಾವ್ದು ಬರ್ತೈತಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪನಿ, ಆಡೋಣ ಚಿನಪನಿ ಊರಗ ಹಚ್ಚುತ್ತ ನಾಚಿ ಮಣಿ, ಆಡೋಣ ಚಿನಪನಿ ಊರಗ ಹಚ್ಚುತ್ತ ನಾಚಿ ಮಣಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗಂಧ ದಾರ ಕಟ್ಟನು, ನಮ್ಮ ನಾಟಕ ಹುಡುಗ ಕಾಲಗಂಧ ದಾರ ಕಟ್ಟನು.
ನಾಲ್ಕು ಲಕ್ಷದ ಮೆಚ್ಚಿದಿ ನೀ ಕಾರ, ಹದಿನೈದು ಲಕ್ಷದ ಮರ್ಚಿದಿ ಟ್ಯಾಕ್ಟರ, ನಿನ್ನ ಗಂಡಂದ ಬಣ್ಣ ಐತಿ ನನ್ನ ಟ್ಯಾಕ್ಟರ್ ಟಯರ, ನನ್ನ ಟ್ಯಾಕ್ಟರ್ ಟಯರ. ಏನಂತ ತಿಳಿದಿ ಡೈವರ, ಗುಣದಾಗ ಅಪ್ಪಟ ಬಂಗಾರ, ರೈತ ಸಾಕಿದ ಬಹದೂರ, ಸೋಲ ಇಲ್ಲದ ಸರದಾರ.
ದೋಸ್ತ ಅದ ಹಂಗಲ್ಲ, ನಾ ಎಬಸ್ತೀನಿ ಕೇಳಿಗ.
ನಾ ಎಬ್ಸಾಕ ನಿಂತಾನ ಇಲ್ಲಿ ಎರಡು ತಿಂಗಳು ಮಾಡಿದನು.
ನಾನೇ ಎಬ್ಸಾಕ ನಿಂತೀನಿ, ನಾನೇ ಎಬಸ್ತೀನಿ, ಎಬಸ್ತೀನಿ ಕೇಳಿಲ್ಲ.
ಎಬ್ಸಾಗೆ ಹೋಗ್ಲಿ, ತಂಡಿನ ಬಿಟ್ಟಿರ್ಬೇಕು ಕೂತವ್ರ ಜಾಗ ಮ್ಯಾಲ.
ಹೌದೌದು. ಬಂದ್ರು ಮಾಮನ ಸ್ಪೆಂಡರ ಗಾಡಿ, ಕೆಳ ಪಟ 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 ಪಟ, ಕೆಳ ಪಟ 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 ಪಟ. ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮಣದಾಗ ಕೈತಿ ದಡ ದಡ ದಡ, ಮಣದಾಗ ಕೈತಿ ದಡ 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 ದಡ. ಏ ಮಾಮ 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 ಬುಲೆಟ ಮಾಮ, ಏ ಮಾಮ, ಏ ಮಾಮ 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 ಬುಲೆಟ ಮಾಮ.
ಇನ್ನ ಬುಲೆಟ್ ಗಾಡಿ R X hundred H F Deluxe ಅಲ್ಲೇ ಐತಿದ.
ನನ್ ಸ್ಪೆಂಡರ್ ಗಾಡಿ
ಹೇಳತನ ಕೇಳ ಚಿನ್ನ, ತಡೀನ ಸ್ವಲ್ಪ ದಿನ, ಹೇಳತೀನ ಕೇಳ ಚಿನ್ನ, ತಡೀನ ಸ್ವಲ್ಪ ದಿನ, ನಿನ್ನ ಮುಂದ ಬಂದ ನಾನು ಹಾಜರಾಕಿನ. ನಾ ಯಾವ ದಿನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತನ. ನಾ ಯಾವ ದಿನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತನ. ಯಾರ್
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಅಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ, ಹಾ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿದಿ ಪ್ಯಾಶನ್. ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿದಿ ಪ್ಯಾಶನ್. ಹರೇದ ಹುಡುಗರ ಹುಡುಗರಿಗೆಲ್ಲ ಎಕ್ಸಿದಿ ಟೆನ್ಷನ್. ಹರೇದ ಹುಡುಗರ ಹುಡುಗರಿಗೆಲ್ಲ ಹಚ್ಚಿದಿ ಟೆನ್ಷನ್.
ಯಾದಿ ಮೇಲೆ ಶಾದಿ ತೊಡಗಿಲೆ ಮಾಡ್ಯಾರ ಮದಿವಿ, ಯಾದಿ ಮೇಲೆ ಶಾದಿ ತೊಡಗಿಲೆ ಮಾಡ್ಯಾರ ಮದಿವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮೇಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮೇಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮೇಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮೇಲ. ಯಬಸ್
ಎಬಸಲಿ ಎಬಸಲಿ ಎಬಸಲಿ.
ಏ ಯಬಸ್ ಯಬಸ ಯಬಸ್ ಮರಯ್ಯ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಅಯ್ಯಯ್ಯೋ ನನ್ನ ಗಡಿಗೆ ಒಡಿತ್ರೋ ಯಪ್ಪ ಒಡಿತ್ತು.
ಮುರಿತ್ರಿ ಅಪ್ಪ ನಂದ ರಾಡ ಮುರಿದ ಹೋತ.
ಏ ಯಾವನ್ಲೇ ನನ್ನ ಮುಳ್ಳ, ಹಳೆ ಮುಳ್ಳ ಅಲ್ಲ, ಎದುರಿಗೆ ಬರೋ ಹೆಂಗಸರು ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ.
ಏ
ಯಾಕ ಕಣ್ಣು ಕಿತ್ತ ಕೈಯಾಗ ಕೊಡ್ಲೇನ ಮತ್ತ?
ಏ ಕಬರ್ಗೇಡಿ ಅಣ್ಣ, ಎದುರಿಗೆ ಬರೋ ಈ ರಾಜ್ಕುಮಾರ್ ನಿನ್ನ ಕಣ್ಣಿಗೆ ಕಾಣೋದಿಲ್ಲಣ್ಣ. ಯಾಕಂದ್ರೆ ನಾವು ಗಂಡ ಮಕ್ಕಳ, ಮ್ಯಾಲ ಬಿದ್ರು ಅಷ್ಟೇ, ಕೆಳಗೆ ಬಿದ್ರು ಅಷ್ಟೇ, ಏನ್ ಪರಕ ಬೀಳೋದಿಲ್ಲ. ಮತ್ತ ತೋರಿಸ್ಲಿ ನನ್ನ ಪವರ್.
ಅವ್ ಅವು ನನ್ನ ಚೆಲುವ ಚಂದ್ರಮ್ಮ ಅಂದಂಗ ನಾವ್ ಬಂದ ನಿಮಗ ಗುದ್ದಿದಕ್ಕೆ ನಿನ್ನ ಬ್ಯಾಟ್ರಿ ಫೇಲ್ ಆಗೈತಂತ ಅರ್ಥನ ಮತ್ತ?
ಏ ಫೇಲ್ ಆಗೋ ಬ್ಯಾಟ್ರಿ ಅಲ್ಲ ಇದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಆನ್ದಾಗ ಇರ್ತೈತೆ ಹುಡುಗಿ. ಅದು ಹೋಲ್ ಬಿಡ. ನೀ ಅದಿ ಬೆಳ್ಳನ ಬೆಳಗ್ಗೆ ಮುಕ್ಕು ಮಾಡ್ಲಿ ನನ್ನ ತಂದ ಗಡಿಗೆ. ಇದಕ್ಕೆ ನೀವು ಅಂದ್ರ ಆಕನ್ನ ಇಲ್ಲೇ ನಿನ್ನ ಮದುವೆ.
ದೋಸ್ತ ನೀ ಹೇಳಬೇಡ ಬಡಿವಾರ, ನಮ್ಮಪ್ಪದನ ಈ ಊರ ಸರ್ದಾರ. ನಮ್ಮಪ್ಪನ ಹೆಸರು ಕೇಳಿದೆ ಅಂದ್ರ ತಂಡಿ ಜ್ವರ ಬರ್ತಾವ ಮುಡ್ದಾರ.
ನಿಮ್ಮ ಅಪ್ಪದ ತಲಾಟಿ ಮಾಡಿದ್ರು ಅನ್ಸುದಿಲ್ಲ ಗಲಾಟೆ. ಈ ಊರಾಗ ಯಾರಿಲ್ಲ ನನ್ನಂಗ ದಿಲ್ದಾರ್.
ದೋಸ್ತ, ಮಾಡ್ಬೇಡ ನನ್ನ ಮುಂದೆ ನೀನು ಮುರುಕ. ನಮ್ಮಪ್ಪ ಐತಲ್ಲ ಎಂತಂತರಿ ಕಷ್ಟನ ನರಕ. ನಮ್ಮಪ್ಪ ಐತಲ್ಲ, ನೀ ಏನಾರ ನಮ್ಮಪ್ಪ ಗೊತ್ತಾತಂದ್ರ ಮಾಡ್ತಾನ ನೀನು ಮುರುಕ.
ಏ ನಿಮ್ಮ ಅಪ್ಪ ಏನ್ ನಂಗೆ ಗೊತ್ತೈತಿ. ನಿಮ್ಮ ಅಪ್ಪ ನಮ್ಮ ಧನರಾಜ್ ಸಾಕಾರ ನಿಯತಿ ನಾ ಇದ್ದಂಗ ಅಲ್ಲೇ ಬಿದ್ದಿರ್ತದ ಯಾವತ್ತು.
ದೋಸ್ತ, ಪ್ರೀತಿಯಿಂದ ಒಪ್ಪುವೆ ನಾನು ಕೈ ಸವರಿ, ಪ್ರೇಮಿಗಳ ಮನಕ್ಕೆ ನೀಡುವೆ ಮಧುರಿ, ಹೃದಯ ಅಂಗಳಕ್ಕೆ ಕಾಲು ಜಾರಿ ಕಣ್ಣೆಯಾಗಿ ಕೈ ಇಡುವೆ ಪಾರಿ ಅಂತ ನನ್ನ ಹೆಸರು.
ಬಾರೇ ನನ್ನ ಬಂಗಾರಿ, ನನ್ನ ಒಲುವಿನ ಶಿಂಗಾರಿ, ಹತ್ತು ಬಾರೇ ನನ್ನ ಅಂಬಾರಿ ಅಂದಂಗ ನಿನ್ನ ಹೆಸರೇನ?
ಕುರಿ ಮೀಸೆ ಹುಡುಗ ಅಂದಂಗ ನನ್ನ ಗಡಿ ಹೊಡೆಯೋ ಗಿಡಗ, ನಿನ್ನ ಹೆಸರು ಹೇಳೋ ಹುಡುಗ.
ನಮ್ಮವ್ವ ನಮ್ಮ ಅಪ್ಪ ಸೋಸಿ ಇಟ್ಟಾರ ನನಗೆ ಹೆಸರ. ಊರ್ ಮಂದಿ ಕರಿತಾರ ನನಗ ಪರಮೇಶಿ ಪರಮೇಶಿ ಮಾವ ಅಂತ.
ಅಬ್ಬಾ ಅಬ್ಬಬ್ಬಾ, ಅಲ್ಲ ದೋಸ್ತ, ನಂದು ನಿಂದು ಹೆಸರು ಒಂದೈತಿ. ಮತ್ತ ನಾವ್ ಹೆಸರು ಮಾಡಾಗ ಊರ ಇಬ್ರು ತೋರ್ಸ ನೂರ ಲೈಲಾ ಮಜ್ನು ಅದಾರ ನಮ್ಮ ಉಸಿರು.
ಎರಡ್ ಸಾವಿರ ಬಂದಾರ ನೋಡ್ರಿ.
ದ ಸಮಯ ಸಲಾಪದೊಳಗೆ ಹೋಗಿಲ್ಲ, ಹಂಗ ಯಾಕೆ ಹೋಕಿ?
ಆಡಿಗೆ ಹೆಚ್ಚು
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ಲೇಟ್ ಮಾಡಿರಿ.
ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ನೀವು ಹಿಂಗ್ಯಾಕದಿರಿ?
ಯಾಕ ಚಂದ ಇಲ್ಲೇನ್ರಿ ನಾವು?
ಕೆಟ್ಟ ಕಿಸ್ಬಾ ಎದಿರಿ.
ಮತ್ತ ಹಂಗ ಇದ್ರನ್ನ ಜಾಡ್ಸೋದು ಮತ್ತ.
ನಿಮ್ಮವನು ಹಿಂಗದಳನ್ರಿ.
ನಾ ನೋಡ್ತೀನಪ್ಪ.
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ಬಾದಾಮಿ ಹುಡುಗಿನಿ ಬಾರಿ ಬಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರಗ್ಲೇ ದೂರ ಆಗಿದೆ ಬೆಂಗಳೂರ ಸೇರಿ. ಕತ್ತಗೊಂಬಿ ಎತ್ತ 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 ಹೊದಿಯಲ್ಲ ನನ್ನ ಕೊಟ್ಟಾರ ಹೋಗಲಿಲ್ಲ ಕೂನ, ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂಧಿ ಸಂಧಿ. ಮದುವೆ ಆಗು ಹುರುಪಿನ್ಯಾಗ ಹಚ್ಚಗೊಂಡ ಹೊಟ್ಟೆಲ್ಲ ಮೀಂದಿ, ಮದುವೆ ಆಗು ಹುರುಪಿನ್ಯಾಗ ಹಚ್ಚಗೊಂಡ ಹೊಟ್ಟೆಲ್ಲ ಮೀಂದಿ. ಎನ್ನೆಚ್ಚ ಹೈವ ಮೇಲ ನಿಂತ ನಿನ್ನ ಹನಿ ಮೇಲ ಕೊಟ್ಟಿನ ಮುತ್ತ, ನಿಮ್ಮ ಊರಿಂದ ಬರ್ಗೊಡದ ಹುಡುಗಿ ಮುಳುಗಿರುತ್ತ ಭಕ್ತ. ನೀ ಹಾಕಿದ ಮುಗನತ್ತ ನನ್ನ ಕರೆದ ಕಾಗತ್ತ ಮತ್ತ, ಬಾಂದ್ರ ನಾ ಹೆಂಗ ಬರಲೇ ಬಾಳ ಮಾಡ್ತೀರಿ ಮಾಡ ನೀ ಮಸ್ತ. ನೀ ಹೆತ್ತಲವರ ಇದ್ದೆಲ್ಲವರ ಒಂದೆಲ್ಲ ಕಪ್ಪೆಲ್ಲ ಕಬರ, ನಿನ್ನ ಚಿಂತಿ ನೂರಾರು ಹಚ್ಚಗೊಂಡ ಕುಂತೆಲ್ಲ ನಾವೂರ ಕುಂತ. ಲಾ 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 ಲಾ.
Hemant Kumar music.
ಊರು ತುಂಬ ಗಜ್ಮ ಮಾಡಕೊಂಡ ತೀರ.